ಸ್ನೇಹಿತರೆ, ಇಂದು ಅತ್ಯಂತ ಶಕ್ತಿಯುತವಾದಂತಹ ದಿನ, ಅದ್ಭುತವಾದಂತಹ ದಿನ ಅಂತ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಈ ದಿನವನ್ನ ಪರಿಗಣನೆಗೆ ತೆಗೆದುಕೊಂಡಿದ್ದಾರೆ. ಈ ದಿನ ಸರ್ವಾರ್ಥ ಸಿದ್ಧಿ ಯೋಗ, ಮೌನಿ ಅಮಾವಾಸ್ಯೆ, ಗರುಡ ಜಯಂತಿ ಇಷ್ಟೆಲ್ಲವೂ ಕೂಡ ಒಟ್ಟಿಗೆ ಕೂಡಿ ಬಂದಿದೆ. ಅದರ ಜೊತೆಗೆ ಶುಕ್ರವಾರ ಕೂಡ ಆಗಿರೋದ್ರಿಂದ ಈ ದಿನ ತುಂಬಾನೇ ಶುಭಕಾರಕವಾದಂತಹ ಒಂದು ಯೋಗಕಾರಕವಾದಂತಹ ದಿನ ಅಂತಾನೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ದಿನ ನೀವು ಈ ಒಂದು 5 ಪದಾರ್ಥಗಳನ್ನ ನೀವು ಕೊಂಡು ತರಬೇಕಾಗುತ್ತೆ. ಈ 5 ಪದಾರ್ಥಗಳನ್ನ ಕೊಂಡು ತಂದು ಮನೆಯಲ್ಲಿಟ್ಟು ಪೂಜಿಸಿದ್ರೆ ಸಾಕು, ಎಲ್ಲವೂ ಕೂಡ ಶುಭವೇ. ಮುಟ್ಟಿದ್ದೆಲ್ಲ ಬಂಗಾರವೇ. ಕುಟುಂಬ ವರ್ಗದಲ್ಲಿ ಸೌಖ್ಯವನ್ನ ನೋಡ್ತೀರಾ, ಹಣಕಾಸಿನ ಅಭಿವೃದ್ಧಿಯಾಗುತ್ತೆ. ಹಾಗೆ ಮಾಡುವಂಥ ಉದ್ಯೋಗದಲ್ಲಿ ಬಡ್ತಿಯನ್ನ ಪಡೆದುಕೊಳ್ತೀರಾ, ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಕೂಡ ಯಶಸ್ಸನ್ನ ಕಾಣ್ತೀರಾ, ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸೌಖ್ಯವಾಗುತ್ತೆ. ಮುಟ್ಟಿದ್ದೆಲ್ಲ ಬಂಗಾರವೇ. ನಿವೇಶನವನ್ನ ಕೊಂಡುಕೊಳ್ಬೇಕು, ಮನೆಯನ್ನ ಕಟ್ಟಿಸ್ಬೇಕು, ಇನ್ನೇನೋ ಒಂದು ಶುಭ ಕಾರ್ಯಗಳಿಗೆ ಕೈ ಇಡಬೇಕು ಅಂತಂದ್ರೂ ಈ ಮುಂಬರುವಂಥ ದಿನಗಳಲ್ಲಿ ಎಲ್ಲವೂ ಕೂಡ ನಿಮಗೆ ಕೈಗೂಡುತ್ತೆ. ಅಂತಹ ಅದ್ಭುತವಾದಂತಹ ಈ ಒಂದು ಸರ್ವಸಿದ್ಧಿ ಯೋಗ ಇರುವಂತಹ ಈ ದಿನದಂದು ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡಿ. ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡುವಂಥದ್ದು ಕೂಡ ಪ್ರತೀತಿ ಇದೆ. ಈ ದಿನ ಬೆಳಗ್ಗೆ 7:15 ನಂತರ ನಮಗೆ ಸರ್ವಸಿದ್ಧಿ ಯೋಗ ಕೂಡಿ ಬರ್ತಾ ಇರೋದ್ರಿಂದ ಆ ಸಮಯದಲ್ಲಿ ನೀವು ಸಾಧ್ಯವಾದಷ್ಟು ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಳ್ಳಿ. ಆ ಸಮಯದಲ್ಲಿ ಮಹಾಲಕ್ಷ್ಮಿ ಪೂಜೆ ಆರಾಧನೆ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ 5:30, ಈ ದಿನ ಸಾಯಂಕಾಲ 5:30 ಗೋಧೂಳಿ ಸಮಯದಲ್ಲೂ ಕೂಡ ನೀವು ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಕೊಳ್ಬೋದು. ಬಹಳ ಸರಳವಾಗಿ ನೀವು ಮಹಾಲಕ್ಷ್ಮಿಯನ್ನ ಪೂಜೆ ಮಾಡ್ಕೊಳ್ಳುವಂಥದ್ದು. ಇದಕ್ಕೆ ಮುಖ್ಯವಾಗಿ ನೀವು ಕೆಂಪು ವರ್ಣದ ಒಂದು ಅಷ್ಟು ಹೂಗಳನ್ನ ತೆಗೆದುಕೊಂಡು ಲಕ್ಷ್ಮಿಗೆ ಸಮರ್ಪಣೆ ಮಾಡಿ ಒಂದಷ್ಟು ನೈವೇದ್ಯವನ್ನ ನೀವು ಲಕ್ಷ್ಮಿಗೆ ನೀವು ಅರ್ಪಿಸಿ ಅನಂತರವಾಗಿ ಲಕ್ಷ್ಮಿ ಅಷ್ಟೋತ್ತರವನ್ನ ನೀವು ಪಠನೆ ಮಾಡೋದ್ರಿಂದ ಲಕ್ಷ್ಮಿ ಬೇಡಿದವರವನ್ನೆಲ್ಲ ಸಿದ್ಧಿಸ್ತಾಳೆ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದರ ಜೊತೆಗೆ ಈ ಒಂದು ಲಕ್ಷ್ಮೀ ಪೂಜೆ ನಿಮ್ಗೆ ಏನಾದರೂ ಮಾಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ ಅಂತಂದ್ರೂ ಕೂಡ ಈ ದಿನ ಈ 5 ಪದಾರ್ಥಗಳನ್ನ ಮನೆಗೆ ಕೊಂಡು ತಂದ್ರೆ ಸಾಕು, ಮನೆಯಲ್ಲಿ ಎಲ್ಲವೂ ಕೂಡ ನಿಮಗೆ ಲಭಿಸ್ತಾ ಹೋಗುತ್ತೆ. ಅಂದ್ರೆ ಕುಟುಂಬದಲ್ಲಿ ಏಳಿಗೆ ಕಾಣ್ತಾ ಹೋಗ್ತೀರಾ. ದಿನದಿಂದ ದಿನಕ್ಕೆ ಹಣಕಾಸಿನ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಸಾಲ ಬಾಧೆ ಏನಾದರೂ ಇತ್ತು ಅಂದ್ರೂ ಕೂಡ ನಿವಾರಣೆಯಾಗಿ ಧನಾಭಿವೃದ್ಧಿ ಆಗುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಮುಟ್ಟಿದ್ದೆಲ್ಲವೂ ಕೂಡ ಬಂಗಾರವಾಗುತ್ತೆ. ಧನಯೋಗಕಾರಕವಾದಂಥ ಬಾಗಿಲು ನಿಮಗೆ ತೆಗೆಯುತ್ತೆ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅಂತಹ ಒಂದು ಅದ್ಭುತವಾದಂತಹ ಯೋಗಕಾರಕವಾದಂತಹ ದಿನ ಅಂತಾನೆ ನಾವು ಇದನ್ನ ಪರಿಗಣನೆಗೆ ತೆಗೆದುಕೊಳ್ತಾ ಇದ್ದೀವಿ. ಹಾಗಾಗಿ ಈ ದಿನ ನಾವು ಕೊಂಡು ತರಬೇಕಾಗಿರುವಂತಹ ವಸ್ತುಗಳನ್ನ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಮನೆಯ ಮುಂಭಾಗವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಮನೆಯ ಒಳಗಡೆ ಎಲ್ಲ ಕಸವನ್ನೆಲ್ಲ ಗುಡಿಸಿ ಅನಂತರವಾಗಿ ನೆಲ ಒರೆಸುವಂಥ ನೀರಿಗೆ ಕಲ್ಲುಪ್ಪು ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ಮನೆಯನ್ನು ಶುಭ್ರಗೊಳಿಸ್ಕೊಳ್ಳಿ.
ಮನೆಯಲ್ಲಿರುವಂಥ ನೆಗೆಟಿವಿಟಿ ಎಲ್ಲ ಮನೆಯಿಂದ ಸಂಪೂರ್ಣವಾಗಿ ಹೊರ ಹೋಗ್ಬೇಕು. ಯಾಕಂದರೆ ಈ ಕಲ್ಲುಪ್ಪನ್ನು ಹಾಕಿ ನೆಲ ಒರೆಸ್ಕೊಳ್ಳೋದ್ರಿಂದ ಮನೆಯಲ್ಲಿರುವಂಥ ನೆಗೆಟಿವಿಟಿ ಎಲ್ಲ ಸಂಪೂರ್ಣವಾಗಿ ಮನೆಯಿಂದ ಹೋಗುತ್ತೆ. ಹಾಗೆ ಲಕ್ಷ್ಮಿಯನ್ನು ಆವಾಹನೆ ಮಾಡ್ಕೊಳ್ಬೇಕು ಅಂದರೆ ಮನೆಯ ಮುಂಭಾಗದಲ್ಲಿ ಶುಭ್ರಗೊಳಿಸ್ಕೊಂಡು ಅರಿಶಿಣ, ಕುಂಕುಮ, ರಂಗೋಲಿಯನ್ನಿಟ್ಟು ಹೊಸ್ತಿಲನ್ನ ಪೂಜಿಸಿ ಮನೆಯ ಒಂದು ದೇವರ ಕೋಣೆಯಲ್ಲೂ ಕೂಡ ನೀವು ದೇವರನ್ನ ಪೂಜಿಸಿ ಅನಂತರವಾಗಿ 7:15 ನಂತರವಾಗಿ ನೀವು ನಿಮ್ಮ ಮನೆಯಲ್ಲಿ ಅಕ್ಕಪಕ್ಕ ಇರುವಂಥ ಯಾವುದಾದ್ರೂ ಒಂದು ಅಂಗಡಿಗೆ ಹೋಗ್ಬಿಟ್ಟು ದಿನಸಿ ಅಂಗಡಿಗೆ ಅಲ್ಲಿ ನೀವು ಒಂದು ಪ್ಯಾಕ್ ಕಲ್ಲುಪ್ಪು, ಹಾಗೆ ಒಂದು 1/4 ಕೆಜಿ ಆದರೂ ಪರವಾಗಿಲ್ಲ ಸಕ್ಕರೆಯನ್ನು ಕೊಂಡು ತನ್ನಿ, ಹಾಗೆ ಏಲಕ್ಕಿಯನ್ನು ಕೊಂಡು ತನ್ನಿ, ಅದರ ಜೊತೆಗೆ ವೀಳ್ಯದೆಲೆ 5 ವೀಳ್ಯದೆಲೆ, ಬಟ್ಲಡಿಕೆ ಒಂದು 2 ಬಟ್ಲಡಿಕೆ ಆದರೂ ಪರವಾಗಿಲ್ಲ. ಈ 5 ಪದಾರ್ಥಗಳನ್ನ ಈ ದಿನ ಕೊಂಡು ತನ್ನಿ. ನಿಜವಾಗ್ಲೂ ಇದು ತುಂಬಾನೇ ಒಂದು ನಿಮಗೆ ಯಶಸ್ಸನ್ನು ತಂದು ಕೊಡುತ್ತೆ. ತುಂಬ ಅದ್ಭುತವಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೋಡ್ತಾ ಹೋಗ್ತೀರಾ. ಈ ಇಷ್ಟು ಪದಾರ್ಥಗಳು ಕೂಡ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂಥದ್ದು. ನಿಮಗೆ ತಿಳಿದಿರುವಂತೆ ಕಲ್ಲುಪ್ಪು ಅಂದರೆ ಆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂತಹ ಒಂದು ವಸ್ತು ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ಕಲ್ಲುಪ್ಪು ಕೂಡ ಸಮುದ್ರದಿಂದ ಜನನವಾಯಿತು, ಮಹಾಲಕ್ಷ್ಮೀ ದೇವಿ ಕೂಡ ಸಮುದ್ರದಿಂದ ಜನನವಾಗಿದ್ದರಿಂದ ಕಲ್ಲುಪ್ಪಿನ ಮೇಲೆ ಮಹಾಲಕ್ಷ್ಮಿಗೆ ಅತ್ಯಂತ ವ್ಯಾಮೋಹ ಅಂತಲೇ ಹೇಳಲಾಗುತ್ತೆ. ಇನ್ನು ಸಕ್ಕರೆ, ಸಕ್ಕರೆ ಸಿಹಿ ಪದಾರ್ಥ ಅಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥದ್ದು. ಹಾಗಾಗಿ ಸಕ್ಕರೆಯನ್ನು ಕೊಂಡು ತನ್ನಿ. ಇನ್ನು ವೀಳ್ಯದೆಲೆ ಲಕ್ಷ್ಮೀ ಪೂಜೆಗೆ ಯೋಗ್ಯವಾದಂಥ ವಸ್ತು. ಲಕ್ಷ್ಮಿ ಅದರಲ್ಲಿ ಆವಾಹನೆ ಆಗ್ತಾಳೆ. ಲಕ್ಷ್ಮಿಗೆ ಪ್ರೀತಿಯಾದಂತಹ ವೀಳ್ಯದೆಲೆ ಅದನ್ನು ನಾವು ಕೊಂಡು ತರಬೇಕು. ಏಲಕ್ಕಿ ಕೂಡ ಅಷ್ಟೇ, ಏಲಕ್ಕಿ ಲಕ್ಷ್ಮಿ ನಿವಾಸ ಸ್ಥಾನ ಅಂತಲೂ ಕೂಡ ಹೇಳ್ತೀವಿ. ಏಲಕ್ಕಿ ಕೂಡ ಲಕ್ಷ್ಮಿಗೆ ಬಹಳ ಪ್ರಿಯವಾದಂಥದ್ದು. ಏಲಕ್ಕಿಯಿಂದ ನಾವು ನಮ್ಮ ಹಣಕಾಸಿನ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಬೋದು. ಏಲಕ್ಕಿಯ ಸುವಾಸನೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗಾಗಿ ಒಂದಷ್ಟು ಏಲಕ್ಕಿಯನ್ನು ಕೂಡ ಕೊಂಡು ತನ್ನಿ. ಅದರ ಜೊತೆಗೆ ಬಟ್ಲಡಿಕೆಯನ್ನು ಸಾಕ್ಷಾತ್ ಮಹಾಲಕ್ಷ್ಮಿಯನ್ನ ಅಲ್ಲಿ ಆವಾಹನೆ ಮಾಡಿಕೊಂಡು ಬಟ್ಟಲ ಅಡಿಕೆಯ ಮುಖಾಂತರವಾಗಿ ನಾವು ಪೂಜಿಸೋದ್ರಿಂದ ಈ ಒಂದು ಇಷ್ಟು ಪದಾರ್ಥಗಳು ನಮಗೆ ಬೇಕಾಗುತ್ತೆ. ಅನಂತರವಾಗಿ ನಿಮ್ಮ ಮನೆಯಲ್ಲಿ ಮೊದಲನೇದಾಗಿ ಈ ಇಷ್ಟು ವಸ್ತುಗಳನ್ನು ತಂದಿಟ್ಟು ಫಸ್ಟ್ ವಿಘ್ನೇಶ್ವರನಿಗೆ ಒಂದು ಹೂವನ್ನು, ಒಂದು ಪುಷ್ಪ, ಒಂದು ಬಿಳಿ ಬಣ್ಣದ ಹೂವಾಗಲಿ ಕೆಂಪು ಬಣ್ಣದ ಹೂವಾಗಲಿ ವಿಘ್ನೇಶ್ವರನ ಫೋಟೋ ಮೇಲೆ ಅಥವಾ ಒಂದು ವಿಗ್ರಹದ ಮೇಲೆ ಇಟ್ಟು ವಿಘ್ನೇಶ್ವರನಿಗೆ ನಮಸ್ಕರಿಸಿ ಅನಂತರವಾಗಿ ಒಂದು ಬಟ್ಟಲಲ್ಲಿ, ಒಂದು ಬಟ್ಲು ಯಾವುದಾದ್ರೂ ಒಂದು ಗಾಜಿನ ಬಟ್ಲು, ಮಣ್ಣಿನ ಬಟ್ಲಲ್ಲೋ ನೀವು ಆ ಒಂದು ಬಟ್ಲು ತುಂಬ ನೀವು ಕಲ್ಲುಪ್ಪನ್ನು ಕೊಂಡು ತಂದಂಥ ಕಲ್ಲುಪ್ಪನ್ನು ಅದರಲ್ಲಿ ಹಾಕಿ ಅದರಲ್ಲಿ ಒಂದು 5 ಲವಂಗ, ಹೊಸದಾಗಿ ಕೊಂಡು ತಂದಂಥ ಒಂದು 5 ಲವಂಗವನ್ನು ಅದರಲ್ಲಿ ಹಾಕಿಟ್ಟು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡಿ. ಅನಂತರವಾಗಿ ನೀವು ತಂದಂಥ 5 ವೀಳ್ಯದೆಲೆಯನ್ನು ಕೂಡ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟು ಆ 2 ಬಟ್ಟಲ ಅಡಿಕೆಯನ್ನು ಕೂಡ ಶುಭ್ರಗೊಳಿಸ್ಕೊಂಡು ಅದನ್ನು ಕೂಡ ಆ ವೀಳ್ಯದೆಲೆಯ ಮೇಲೆ ಇಟ್ಟು ಅದಕ್ಕೆ ಅರಿಶಿಣ ಕುಂಕುಮ ಬೊಟ್ಟನ್ನಿಟ್ಟು ಅನಂತರವಾಗಿ ಈ ಸಕ್ಕರೆಯನ್ನು ಕೂಡ ನೈವೇದ್ಯವಾಗಿ ಲಕ್ಷ್ಮೀ ದೇವಿಗೆ ಸಮರ್ಪಣೆ ಮಾಡಿ ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಆ ಅಡಿಕೆ ಮೇಲೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಗೆ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಅಂತಂದ್ರೂ ಕೂಡ ಚಿಂತಿಸೋ ಅವಶ್ಯಕತೆ ಇಲ್ಲ. ಓಂ ನಮೋ ನಾರಾಯಣಿಯೇ ನಮಃ, ಓಂ ಮಹಾಲಕ್ಷ್ಮಿಯೇ ನಮಃ ಅನ್ನೋ ಒಂದು ಮಂತ್ರವನ್ನು 21 ಬಾರಿ ಆಗಲಿ 108 ಬಾರಿ ಆಗಲಿ ನೀವು ಇದನ್ನು ಜಪ ಮಾಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವಂತಹ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ, ಧನಾಭಿವೃದ್ಧಿ ಆಗುತ್ತೆ. ನೀವು ಒಂದು 2-3 ದಿನದಲ್ಲೇ ಬದಲಾವಣೆಯನ್ನು ನೋಡ್ತಾ ಹೋಗ್ತೀರಾ, ಎಲ್ಲದರಲ್ಲೂ ಅಭಿವೃದ್ಧಿ ಆಗುತ್ತೆ. ಮನೆಯಲ್ಲಿ ಒಂದು ರೀತಿ ಚೈತನ್ಯಕರಕವಾಗಿರುತ್ತೆ. ಮನೆಯಲ್ಲಿರುವ ದುಷ್ಟಶಕ್ತಿಗಳೆಲ್ಲ ಮನೆಯಿಂದ ಹೊರಹೋಗಿ ದೈವಿಕ ಶಕ್ತಿ ನಿಮ್ಮ ಮನೆಯಲ್ಲಿ ಆವಾಹನೆ ಆಗುತ್ತೆ. ಮುಟ್ಟಿದ್ದೆಲ್ಲವೂ ಬಂಗಾರವೇ, ಮಾಡುವ ಕೆಲಸದಲ್ಲೂ ಕೂಡ ಜಯವೇ, ಎಲ್ಲವೂ ಕೂಡ ಅಭಿವೃದ್ಧಿಯೇ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇಂತಹ ಒಂದು ಅದ್ಭುತವಾದಂಥ ಯೋಗ ಸರ್ವಾರ್ಥ ಸಿದ್ಧಿ ಯೋಗ. ಹಾಗೆಯೇ ಈ ಕಲ್ಲುಪ್ಪು, ಲವಂಗ, ಏಲಕ್ಕಿಯನ್ನು ನೀವು ಏನು ಆ ಒಂದು ಬಟ್ಲಲ್ಲಿ ಹಾಕಿಟ್ಟಿರ್ತೀರ, ಅದರ ಮೇಲೆ ಆ ದಿನ ನಿಮ್ಮ ಮನೆಯಲ್ಲಿರುವಂಥ ಹಣ, ಎಷ್ಟು ಹಣ ಇದ್ರೂ ಕೂಡ ಆ ಹಣವನ್ನು ಆ ಕಲ್ಲುಪ್ಪು ಮತ್ತು ಆ ಏಲಕ್ಕಿಯ ಮೇಲೆ ಇಟ್ಟುಬಿಟ್ಟು ಪೂಜಿಸಿ. ಈ ರೀತಿ ಮಾಡೋದ್ರಿಂದ ಆ ದಿನ ಪೂರ್ತಿ ಅಲ್ಲೇ ಬಿಟ್ಬಿಡಿ ಹಣವನ್ನು. ಅನಂತರವಾಗಿ ಅದನ್ನು ತೆಗೆದು ಸಾಯಂಕಾಲ ಅಂದರೆ ಸೂರ್ಯಾಸ್ತದ ನಂತರವಾಗಿ ನೀವು ಪೂಜೆ ಮಾಡಿದ ನಂತರ ನೀವು ಹಣವನ್ನು ತೆಗೆದು ನಿಮ್ಮ ಬೀರುವಿನ ಅಥವಾ ನಿಮ್ಮ ಹಣ ಇಡುವಂಥ ಖಜಾನೆಯಲ್ಲಿ ನೀವು ಅದನ್ನು ಇಟ್ಕೊಂಡ್ಬಿಡಿ. ಹಣದ ಹೊಳೆಯೇ ಹರಿಯುತ್ತೆ ಅಂತಲೇ ಹೇಳಲಾಗುತ್ತೆ. ಯಾಕಂದರೆ ಅಷ್ಟು ಒಂದು ಯೋಗಕಾರಕವಾದಂತಹ ದಿನ. ಬೆಳಗ್ಗೆ ಆದರೂ ಈ ರೀತಿ ಪ್ರಕಾರದಲ್ಲಿ ಪೂಜೆ ಮಾಡ್ಕೊಳ್ಳಿ ಅಥವಾ ಸಾಯಂಕಾಲನಾದರೂ ಮಾಡ್ಕೊಳ್ಳಿ ನೀವು ಲಕ್ಷ್ಮೀ ಪೂಜೆನ. ಆದರೆ ಬೆಳಗ್ಗೆ 7 ಗಂಟೆ ನಂತರವೇ ಈ ಪದಾರ್ಥಗಳನ್ನೆಲ್ಲ ತಂದು ನೀವು ಪೂಜಿಸಿ ಲಕ್ಷ್ಮಿಯ ಆರಾಧನೆ ಮಾಡಿ, ಲಕ್ಷ್ಮಿಗೆ ಸಾಧ್ಯವಾದಷ್ಟು ಅಷ್ಟೋತ್ತರವನ್ನು ಹೇಳಿ ಲಕ್ಷ್ಮಿಗೆ ಒಂದು ಕೆಂಪು ವರ್ಣದ ಬಣ್ಣವಾದ ಹೂಗಳನ್ನು ನೀವು ಇಟ್ಟು ಪೂಜಿಸೋದ್ರಿಂದ ಅದಕ್ಕೆ ನೀವು ದಾಸವಾಳ ತೆಗೆದುಕೊಳ್ಬೋದು, ಮಲ್ಲಿಗೆನಾದರೂ ತೆಗೆದುಕೊಳ್ಬೋದು, ಗುಲಾಬಿನಾದ್ರೂ ತೆಗೆದುಕೊಳ್ಬೋದು. ಹಾಗೆ ಮುಖ್ಯವಾಗಿ ತಾವರೆ ಹೂವು ಸಿಕ್ಕಿದ್ರೆ ತಾವರೆ ಹೂವನ್ನು ತಂದು ನೀವು ಲಕ್ಷ್ಮೀ ದೇವಿಗೆ ಇಟ್ಟು ಪೂಜಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಎಲ್ಲವೂ ಕೂಡ ಶುಭವಾಗುತ್ತೆ. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸದಾಕಾಲ ಸ್ಥಿರಕಾಲ ನೆಲೆಯೂರಿ ಆ ಪಟ್ಟವೇರಿ ಕುಳಿತುಕೊಳ್ತಾಳೆ, ಅಷ್ಟೈಶ್ವರ್ಯ ಪ್ರಾಪ್ತಿ ಮಾಡ್ತಾಳೆ ಅಂತಾನೆ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಅಮಾವಾಸ್ಯೆ, ಮೌನಿ ಅಮಾವಾಸ್ಯೆ ಅನ್ನೋದು ಮೌನವಾಗಿ ಇರಬೇಕು, ಋಷಿ ಮುನಿಗಳಂತೆ ಮೌನವಾಗಿರಬೇಕು ಅಂತ ಹೇಳ್ತಾರೆ. ಸಾಧ್ಯವಾದಷ್ಟು ಮೌನವಾಗಿದ್ಕೊಂಡು ಯಾವುದೇ ರೀತಿ ಕೆಟ್ಟ ಪದಗಳನ್ನು ಉಪಯೋಗಿಸದೆ ಆ ತಾಯಿಯ ಆರಾಧನೆ ಮಾಡಿಕೊಂಡು ಆ ತಾಯಿಯಿಂದ ನಿಮಗೆ ಎಲ್ಲ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳಿ. ಆ ತಾಯಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಬೀಳುವಂತೆ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.